ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ನಮ್ಮ ಕಲಬುರಗಿಯಲ್ಲಿ ಮಾಡುವಂಥ ದಪಾಟಿ ರೊಟ್ಟಿ ಮಾಡ್ತಾ ಇದ್ದೀನಿ. ಇದು ತುಂಬಾ ಸ್ಪೆಷಲ್ ಆದ ರೊಟ್ಟಿ. ಈ ರೊಟ್ಟಿಯನ್ನು ನಮ್ಮ ಕಡೆ ಕುಬ್ಸ ಫಂಕ್ಷನಲ್ಲಿ ಮತ್ತು ನವರಾತ್ರಿ ಟೈಮಲ್ಲಿ ಕೂಡ ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ಒಂದು ಮಿಕ್ಸಿ ಜಾರಲ್ಲಿ ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಧನಿಯಾ ಕಾಳು, ಅಜ್ವಾಯಿನ, ಉಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಮಸಾಲಾನ ರೆಡಿ ಮಾಡ್ಕೊಳ್ಳಿ. ಈಗ 3 ಕಪ್ ಜೋಳದ ಹಿಟ್ಟಿಗೆ ಅರ್ಧ ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ ಅಕ್ಕಿ ಹಿಟ್ಟನ್ನು ಹಾಕಿ ರುಬ್ಬಿರೋ ಮಸಾಲೆ, ಅರಿಶಿನ, 2 ಸ್ಪೂನು ಬಿಳಿ ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ, ನಂತರ ಹಸಿ ಉಳ್ಳಾಗಡ್ಡಿ ಅಥವಾ ಸ್ಪ್ರಿಂಗ್ ಆನಿಯನನ್ನು ಸಣ್ಣ ಕಟ್ ಮಾಡ್ಕೊಂಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ನೀರಲ್ಲಿ ಸ್ವಲ್ಪ ಜಿಗಿ ಹಾಕ್ಕೊಂಡು ನಾದ್ಕೊಳ್ಳಿ. ನಂತರ ತಣ್ಣೀರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಸಾಫ್ಟ್ ಆದ ಹಿಟ್ಟನ್ನು ನಾದಿ ಕೈಯಿಂದ ಕೂಡ ಈ ರೀತಿ ತಟ್ಟೆ ಮಾಡ್ಬೋದು, ಅಥವಾ ರೊಟ್ಟಿ ತಟ್ಟೋದು ಕಷ್ಟ ಅನ್ಸಿದ್ರೆ ಚಪಾತಿ ಥರ ಇದು ಲಟ್ಟಿಸಿ ಕೂಡ ಮಾಡ್ಬೋದು. ಕಾಟನ್ ಬಟ್ಟೆಯಿಂದ ಈ ರೀತಿ ನೀರನ್ನು ಹಚ್ಕೋಬೇಕಾಗುತ್ತೆ ರೊಟ್ಟಿಗೆ. ನಂತರ ತಿರುಗಿಸಿ ಹಾಕೊಂಡು ಎರಡು ಕಡೆ ಬೆಂದ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಬೇಯಿಸಿದ್ರೆ ತುಂಬಾ ಸಾಫ್ಟ್ ಆ್ಯಂಡ್ ಟೇಸ್ಟಿ ಆದ ದಪಾಟಿ ರೊಟ್ಟಿ ರೆಡಿ ಆಗುತ್ತೆ.